ಒಂದ್ ಕತೆ ಹೇಳ್ತೀನಿ ಕೇಳಿ. ಅಪ್ಪಣ್ಣಾಚಾರ್ಯ ಅಂತ ಒಬ್ರು ಮಹಾಭಕ್ತರಿದ್ರು. ತಿರುಪತಿ ದೇವಸ್ಥಾನದ ಹಿಂದೆ, ತಿರುಮಲ ದೇವಸ್ಥಾನದ ಹಿಂದೆ ಒಂದು ದೇವರ ತೋಟ ಇದೆ. ಅವ್ರದೇ ಹೆಸರು ಆ ತೋಟಕ್ಕೆ. ಆ ತೋಟ ಇವತ್ತಿಗೂ ಇದೆ. ಆ ತೋಟದಲ್ಲಿ ಹೂವು ಬೆಳೆಯೋದು, ಆ ಹೂವಿನಿಂದ ತಿರುಪತಿ ದೇವರಿಗೆ ಪೂಜೆ ಮಾಡೋದು. ದೇವರಿಗೆ ಈ ಮೂಢಭಕ್ತಿನೂ ಇಷ್ಟ ಆಗೋದು. ಈ ಹೇಗೆ ಈ ಚಿಕ್ಕ ಮಕ್ಕಳು ಈ ನಾಯಿ ಜೊತೆ ಆಡುವಾಗ, ನಾಯಿ ಬೆಕ್ಕು ಜೊತೆ ಆಡುವಾಗ ನೋಡಿ ನೀವು ಬೇಕಾದ್ರೆ, ನಾವೇನಾದ್ರೂ ಹಂಗ ಇಟ್ಕೊಂಡ್ಬಿಟ್ರೆ ಬೆಕ್ಕು ಕಚ್ಬಿಡುತ್ತೆ ನಮ್ಗೆ. ಆದ್ರೆ ಚಿಕ್ಕ ಮಕ್ಳು ಹೆಂಗಂದ್ರೆ ಹಂಗೆ ಇಟ್ಕೊಂಡಿರ್ತಾರೆ ಅದನ್ನ, ಹೆಂಗಂದ್ರೆ ಹಂಗೆ ಅದನ್ನು ಕಿವಿ ಕೀಳೋದೇನು, ಕಣ್ಣು ಇಸ್ಕೋದೇನು, ಆದ್ರೂ ಆ ನಾಯಿ ಅವ್ರಿಗೇನು ಮಾಡಲ್ಲ. ನಾಯಿ ಅಂದ್ರೆ ಡಾಗ್, ಡಾಗ್ನ ಉಲ್ಟಾ ಮಾಡಿದ್ರೆ God. D O G dog, G O D God. ಹಾಗೆ ದೇವರು ನಾವು ದೊಡ್ಡವರಾದ್ರೂ ನಮ್ಮನ್ನ ಮಗು ತರ ನೋಡೋದು ದೇವರೊಬ್ರೆ ಈ ಪ್ರಪಂಚದಲ್ಲಿ. ತಾಯಿ ಕೂಡ ಮಗ ದೊಡ್ಡವನಾದ ತಕ್ಷಣ ಸ್ವಲ್ಪ ದೂರ ಸರಿತಾರೆ. ಮಾನಸಿಕ ಪ್ರೀತಿ ಇದ್ರೂ ಶಾರೀರಿಕವಾಗಿ ಸ್ವಲ್ಪ ದೂರ ತರೀತಾರೆ. ಆದ್ರೆ ದೇವರೊಬ್ಬನೇ ನಮ್ಮನ್ನ ದೊಡ್ಡವನಾದ್ರೂ ಮಗು ತರ ನೋಡ್ತಾರೆ. ಅಪ್ಪಣ್ಣಾಚಾರ್ಯ ಮಾಡೋದು ದೇವರಿಗೆ, ದೇವರ ಲೆಕ್ಕಾಚಾರದಲ್ಲಿ ಸರಿ ಇಲ್ಲ. ಏನಂದ್ರೆ ಹೂವ ಬೆಳೆದು ಆ ಪುಂಸ, ಆ ಪಾಪ ಆ ಗಿಡ ತನ್ನ ಮಕರಂದವನ್ನ ಉಪಯೋಗಿಸಿ ಜೇನ್ನೊಣಗಳನ್ನೆಲ್ಲ ಸೆಳೆದು ತನ್ನ ಪರಾಗಸ್ಪರ್ಶ ಮಾಡೋದಕ್ಕೆ ಮಾಡ್ಕೊಂಡಿರೋ ಹೂವನ ಕೀಳೋದು ಯಾರು ಇಷ್ಟಪಡೋದಿಲ್ಲ. ಆದ್ರೂ ಬಿಡು ಪರವಾಗಿಲ್ಲ, ಒಂದ್ ಸಾವಿರ ಹೂವದಲ್ಲಿ ಒಂದು ಪರಾಗಸ್ಪರ್ಶ ಆದ್ರೆ ಸಾಕು ಅನ್ನೋದು ಆ ಗಿಡ ಮರಗಳ ಭಾವನೆ. ಅದೇನೇ ಇರ್ಲಿ, ಜನ ಅವರೇ ಕಿತ್ಕೊಂಡು ಮುಡ್ಕೋತಾ ಇದ್ರೆ ದೇವ್ರಿಗೆ ಅರ್ಪಣೆ ಮಾಡ್ಬೇಕು ಅಂತ ಈ ಪ್ರಾಣಿಗಳನ್ನ ದೇವ್ರಿಗೆ ಬಲಿ ಕೊಡ್ತಾರಲ್ಲ, ಹಂಗೆ ಶುರುವಾಯ್ತು. ಆದ್ರೆ ದೇವ್ರಿಗೆ ನಿಜವಾದ ಬುದ್ಧಿ ಅಲ್ಲಿ ತೋರಿಸಿದ್ದು ದೇವ್ರು ಏನಂದ್ರೆ, ದಿನಾ ಪದ್ಮಾವತಿ ಜೊತೆ ಹೋಗ್ಬಿಟ್ಟು ಈ ಕಿತ್ತ ಹೂಗಳ ಹಾರಗಳಿಗಿಂತ ಕೀಳದೆ ಇರೋ ಹೂ ವನದಲ್ಲೇ ಆಡೋಣ ಅಂತ ಹೇಳಿ ಅವರಿಬ್ರು ಸರಸ ಸಲ್ಲಾಪಗಳಲ್ಲಿ ಇರ್ತಾರೆ. ವೆಂಕಟೇಶ್ವರ ವೆಂಕಟೇಶ್ವರ ಮತ್ತು ಪದ್ಮಾವತಿ ಆ ಸರಸ ಸಲ್ಲಾಪಗಳಲ್ಲಿ ದಿನಾ ಅಲ್ಲಿ ಕಾಲ ಕಳೆಯೋದು ನೋಡಿದ ಅಪ್ಪಣ್ಣಾಚಾರ್ಯ, ದಿನಾ ಏನಿಲ್ಲಿ ಇವರು ತೋಟದಲ್ಲಿ ಬಂದು ಹೂವ ಕದೀತಾರ? ಯಾಕಂದ್ರೆ ಅವರು ಬಂದ ತಕ್ಷಣ ಅವರ ಆಟ ಪಾಠಗಳಿಂದ ಗಿಡ ಮರಗಳು ಮೈ ಮರೆತು ಬಿಟ್ಟು ಹೂವ ಬರೋದೇ ಕಡಿಮೆ ಆಗೋಗುತ್ತೆ. ಆ ಅವರನ್ನ ಸೆಳೆಯೋದಕ್ಕೆ ಹೂವ ಬಿಡೋದು, ಆ ನನ್ನ ಹತ್ರ ಬರ್ಲಿ ದೇವರು, ಈ ಗಿಡದ ಹತ್ರ ಬರ್ಲಿ, ಆ ಗಿಡದ ಹತ್ರ ಬರ್ಲಿ ಅಂತ ಅವುಗಳ ಬಿಹೇವಿಯರೇ ಚೇಂಜ್ ಆಗುತ್ತೆ. ಇದನ್ನ ಗಮನಿಸಿದ ಅಪ್ಪಣ್ಣಾಚಾರ್ಯ, ಇವ್ರು ಯಾರೋ ಬಂದು ತೋಟನ ಡಿಸ್ಟರ್ಬ್ ಮಾಡ್ತಾ ಇದಾರೆ ಅಂತ ಹೇಳಿ ಆ ಹುಡುಗಿನ ಆ ಹುಡುಗನ್ನ ಹಿಡ್ಕೊಂಡ್ಬಿಡ್ತಾರೆ ಜೋರಾಗಿ.
ದೇವ್ರೇನ್ ಮಾಡ್ತಾರೆ, ಆ ಹುಡುಗಿನ ಬಿಡಿಸ್ಬಿಟ್ಟು ನೀನ್ ಹೋಗು ನಾನು ನೋಡ್ಕೋತೀನಿ ಅಂತ ಕಳಿಸ್ತಾರೆ. ಆ ದೇವ್ರ ಕೈಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಎಷ್ಟು ಕೇ ಎಷ್ಟು ತಪ್ಪಿಸ್ಕೊಂಡ್ರು ಬಿಡೋದಿಲ್ಲ. ಯಪ್ಪ ನಿನ್ ಕಳ್ಳ ಸಿಕ್ಬಿಟ್ಟಿದೀಯ, ನಮ್ ದೇವ್ರು ಹೂವನ್ ಕದೀತಾ ಇದೀಯ ಅಂತೇಳಿ ಬಾರ್ಸಕ್ ಶುರು ಮಾಡ್ತಾರೆ. ಆ ಕೈಯಲ್ಲಿ ಗಿಡ ನೆಡೋದಕ್ಕೆ ಇಟ್ಕೊಂಡಿರೋ ಗಡಾರೆ ಇರುತ್ತೆ. ಆ ಅದನ್ನ ತೆಲುಗಿನಲ್ಲಿ ಗುನ್ನಪ ಅಂತ ಕರೀತಾರೆ. ಗುಣಿ ಹೊಡಿಯೋದನ್ನ ಗುನ್ನಪ ಅಂತ ಕರೀತಾರೆ. ಅದರಲ್ಲಿ ದೇವರು ತಪ್ಪಿಸ್ಕೊಂಡು ಓಡ್ಬೇಕಾದ್ರೆ ಒಂದು ಬಿಡ್ತಾರೆ. ಬಿಟ್ಟಾಗ ಅದು ದೇವರ ಗಲ್ಲದ ಮೇಲೆ, ಅಂದ್ರೆ ಚಿನ್ನ ಚಿನ್ನ ಗಡ್ಡದ ತುದಿ ಇರುತ್ತಲ್ಲ, ಅಲ್ಲಿ ಬಾಯಿ ಕೆಳಭಾಗ ಆ ಅದ್ರ ಮೇಲೆ ಬೀಳುತ್ತೆ ಏಟು. ರಕ್ತ ಸುರಿಸ್ಕೊಂಡೆ ಹಂಗೇ ಓಡ್ಬಿಡುತ್ತದು ಆ ಮನುಷ್ಯ ರೂಪಿ ದೇವರು. ಓಡಿ ಓಡಿದ್ರೆ ಇವನು ಅಟ್ಟಿಸ್ಕೊಂಡು ಹೋಗ್ತಾನೆ. ಅಟ್ಟಿಸ್ಕೊಂಡು ಹೋದ್ರೆ ಅವ್ನ ದೇವರು ದೇವಸ್ಥಾನದೊಳಗೆ ನುಗ್ಗಿಬಿಡ್ತಾನೆ. ಅಯ್ಯೋ ಇವನ್ ದೇವಸ್ಥಾನದೊಳಗೆ ನುಗ್ತಾನ, ಇವನ್ನ ಬಿಡಲ್ಲ ಅಂತೇಳಿ ಅಲ್ಲಿಂದ ಇನ್ನೂ ಅಟ್ಟಿಸ್ಕೊಂಡೋದ್ರೆ ಅವ್ನ ಗರ್ಭಗುಡಿಗೆ ಹೋಗ್ಬಿಟ್ಟು ಬಾಗ್ಲು ಹಾಕೊಂಡ್ಬಿಡ್ತಾನೆ ದೇವರು. ಅಷ್ಟೇ. ಇವನ್ ಗರ್ಭಗುಡಿ ತೆಗೆದು ನೋಡಿದ್ರೆ ಆ ವಿಗ್ರಹಕ್ಕೆ ಆ ಗಲ್ಲದ ಮೇಲೆ ರಕ್ತ ಸುರಿತಾ ಇರುತ್ತೆ. ಆವಾಗ ಈ ಮನುಷ್ಯ ಹಾಡ್ಕೊಂಡು ಅಳ್ಕೊಂಡು ಆ ಗುನ್ನಪ್ಪನ ಅಲ್ಲೇ ಬಿಸಾಕಿ ಜೋರಾಗಿ ಹತ್ಕೊಂಡು, ನನ್ನ ತಪ್ಪಾಗೋಯ್ತು, ದೇವ್ರನ್ನೇ ಹೊಡೆದು ಬಿಟ್ಟೆ ಅಂತ ಹೇಳಿ ಅಲ್ಲಿ ಮೇಲ್ಕೋಟೆ ಚಂದನ ಇರುತ್ತೆ. ಆ ಚಂದನ ಮತ್ತೆ ಭಸ್ಮಗಳೆಲ್ಲ ಬೆರೆಸಿ ಮನುಷ್ಯರಿಗೆ ಹೆಂಗ್ ಟ್ರೀಟ್ ಮಾಡ್ತಾರೋ ಹಂಗೆ ಅದ್ರ ಮೇಲೆ ಮೆತ್ತುತ್ತಾರೆ. ಅದಕ್ಕೆ ನೀವು ತಿರುಪತಿ ದೇವಸ್ಥಾನದ ಮೂರ್ತಿ ನೋಡಿ, ಗಲ್ಲದ ಮೇಲೆ ಒಂದು ಬಿಳಿ ಮಚ್ಚೆ ಇರುತ್ತೆ. ಬಿಳಿ, ಅದೇನಪ್ಪ ಅಲ್ಲಿ ಕೂಡ ಬಿಳಿ, ಅದೇನದು ಅಂತ ಒಬ್ರು ನೀವು ಗಮನಿಸೇ ಇಲ್ಲ. ಪಾಪಿಗಳು, ಕತ್ತೆಗಳು, ಥೂ. ಆ ಗುನ್ನಪ್ಪದ ಏಟು ಅದು ಕಾಣುತ್ತೆ. ಆ ಗುನ್ನಪ್ಪನ ಅಲ್ಲೇ ತಗ್ಲಾಕಿದ್ದಾರೆ. ನೀವು ತಿರುಪತಿ ದರ್ಶನಕ್ಕೆ ಹೋದ್ರೆ ಮೇಯ್ನ್ ಗೇಟ್ ಇದೆಯಲ್ಲ, ಅಂದ್ರೆ ಮೇ ಕ್ಯೂ ಅಲ್ಲಿ ಒಳಗೋಗ್ತಿರಲ್ಲ, ಮುಖದ್ವಾರ, ರಾಜಗೋಪುರ, ಆ ರಾಜಗೋಪುರದ ರೈಟ್ ಸೈಡ್ಗೆ ಅದನ್ನ ಹಾಕಿ ಅದಕ್ಕೆ ಬರೆದಿದ್ದಾರೆ ಅಪ್ಪಣ್ಣಾಚಾರ್ಯರ ಗುನ್ನಪ್ಪ ಅಂತ. ಆ ಇದರ ಅರ್ಥ ಏನು? ದೇವರುಗಳು ಗಿಡ ಮರಗಳಲ್ಲಿರೋ ಹೂವುಗಳು, ಮಿಂಚು ಹುಳುಗಳು, ಆ ಜೇನು ನೊಣಗಳು, ಆ ಜೇನು, ಇವುಗಳ ಜೊತೆ ಇರೋಕೆ ಇಷ್ಟಪಡ್ತಾರೆ. ನಾವೇನ್ ಮಾಡಿದ್ವಿ, ಆ ದೇವ್ರನ್ನ ಹಸುಗಳು, ಹಾಲು ಕುಡಿಯೋ ಕರುಗಳು, ಕರುಗಳು ಹಾಲು ಕುಡಿದು ಬಿಟ್ಟಾಗ ಆ ಕರುಗಳ ಬಾಯಿಗೆ ಮೆತ್ಕೊಂಡಿರೋ ಹಾಲನ್ನ ನೆಕ್ತಾರಂತೆ ದೇವ್ರು. ಇಮ್ಯಾಜಿನ್ ಮಾಡಿ ಹೆಂಗಿದೆ ಅಂತ. ಅದನ್ನೇ ಕೆ ಎಸ್ ನರಸಿಂಹಸ್ವಾಮಿ ಬರ್ದಿರೋದು ನೋಡಿ. ಆ ತಾಯ ಮೊಲೆಯಲ್ಲಿ ಕರು ತುಟಿಯಿಟ್ಟು ಚೆಲ್ಲಿಸಿದ ಹಾಲಲ್ಲಿ ನಿನ್ನ ಹೆಸರು ಅಂತ. ಎಷ್ಟು ದೊಡ್ಡ ವ್ಯಕ್ತಿಗಳು ಅವರೆಲ್ಲ, ಎಷ್ಟು ಅಧ್ಯಯನ ಮಾಡಿದ್ರೆ ಈ ರೀತಿ ಬರೆಯಕ್ಕೆ ಸಾಧ್ಯ. ಇದು ತುಂಬಾ ದೊಡ್ಡ ಮಾತು, ಇದು ಇದು ಸಾಮಾನ್ಯರು ಬರೆಯಕ್ಕಾಗಲ್ಲ ಹಿಂಗೆ. ತಾಯ ಮೊಲೆಯಲ್ಲಿ ಕರು ತುಟಿಯಿಟ್ಟು ಚೆಲ್ಲಿಸಿದ ಹಾಲಲ್ಲಿ ನಿನ್ನ ಹೆಸರು ಅಂತ. ಆ ರೀತಿ ಪ್ರಾಕೃತಿಕವಾಗಿ ಹಾಲು, ಮೊಸರು, ಜೇನು, ಪಂಚಗವ್ಯ, ಜೇನು, ಬಾಳೆ ಇವನ್ನೆಲ್ಲ ಇಷ್ಟಪಡ್ತಾರೆ ದೇವರು. ಹಾಗೆ ದೇವರು ದೇವರನ್ನ ದೇಗುಲ ಕಟ್ಟಬೇಕು ಅಂದ್ರೆ ಋಗ್ವೇದಿಕ್ ಪೀರಿಯಡ್ ಅಲ್ಲಿ, ಆ ಅಂದ್ರೆ ಈ ಕೃತಯುಗದ ಆರಂಭದಲ್ಲಿ ದೇವರನ್ನ ದೇಗುಲ ಕಟ್ಟಬೇಕು ಅನ್ನೋ ಕಾನ್ಸೆಪ್ಟ್ ಬರ್ಲಿಲ್ಲ. ದೇಗುರ ದೇವರು ನಿರ್ವಿಕಾರ, ನಿರ್ಗುಣ, ನಿಷ್ಕಲ ಪರಬ್ರಹ್ಮ ಅಂತ ಕರೀತಾ ಇದ್ರು. ನಮ್ಮ ಆಕ್ಚುಲಿ ನಮ್ಮ ಹಿಂದೂ ಧರ್ಮದಲ್ಲಿ ದೇವಸ್ಥಾನ, ಮೂರ್ತಿ ಆರಾಧನೆ ಇಲ್ಲ. ಹಾಗಂತ ಮೂರ್ತಿ ಆರಾಧನೆ ಆರಾಧನೆ ತಪ್ಪು ಅಂತ ಹೇಳಲಿಲ್ಲ. ಮತ್ತೆ ಸುಲಭ ಶಾಲೆಗಳು ಮಾಡಿದ್ರು. ಎಲ್ಲ ಬುದ್ಧಿ ಇರೋರಿಗೆ ಹುಟ್ಟು ಬುದ್ಧಿ ಇರುತ್ತೆ, ಇಲ್ಲದೆ ಇರೋರಿಗೆ ಕಲಿಸ್ಬೇಕು. ದೇವರು ನಿರಾಕಾರ ಅಂತ ಕಲಿಸ್ಬೇಕು ಅಂತ ಹೇಳಿ ಸಾಕಾರನನ್ನ ತೋರಿಸಲಾಯ್ತು. ಇದನ್ನೇ ಮಾಡಿದ್ದು ದೊಡ್ಡ ದೊಡ್ಡ ಆಚಾರ್ಯರೆಲ್ಲ. ಹೀಗಿರುವಾಗ ತುಂಬಾ ಮಳೆ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ಹೀಗಿರುವಾಗ ಆ ದೇವ್ರು ನಾವು ಹೇಗೆ ತೋಟ ಮಾಡ್ಬೇಕು ಅಂದ್ರೆ, ನೀವು ಊಟಿಗೆ ಹೋಗ್ಬಿಟ್ಟು ಬಟಾನಿಕಲ್ ಗಾರ್ಡನ್ ಅಂತ ಇದೆ. ಬಟಾನಿಕಲ್ ಗಾರ್ಡನ್ ಅಂದ್ರೆ ಅಲ್ಲಿ ವಿವಿಧ ವಿವಿಧ ಸಸ್ಯಗಳು, ಪ್ರಪಂಚದ ಎಲ್ಲಾ ಸಸ್ಯ ಮಂಡಲವನ್ನು ಆ ಗಾರ್ಡನ್ ಅಲ್ಲಿ ಹಾಕಲಾಗಿದೆ. ಅದ್ರಲ್ಲಿ ಇಲ್ಲದೆ ಇರೋ ಮರನೇ ಇರಬಾರ್ದು ಅಂತ ಮಾಡಿದ್ದಾರೆ. ಅದನ್ನ ಬಟಾನಿಕಲ್ ಗಾರ್ಡನ್ ಅಂತಾರೆ. ಅಂತ ಜಾಗದಲ್ಲಿ ದೇವ್ರು ಇರ್ತಾರೆ. ಅದಕ್ಕೆ ನೋಡಿ, ಮಧುಚಂದ್ರ ಹೋಗೋರು ಅಲ್ಲಿಗೆ ಹೋಗ್ತಾರೆ. ಯಾಕೆ ಅಂದ್ರೆ ದೇವರಿರೋ ಕಡೆ ಎಲ್ಲರೂ ಸೆಳೆತಕ್ಕೊಳಗಾಗ್ತಾರೆ. ಯಾವ ಜಾಗವನ್ನ ಎಲ್ಲರೂ ಇಷ್ಟಪಡ್ತಾರೆ ಅದನ್ನ ದೇವಾಲಯ ಅಂತ ಕರೀತಾರೆ. ಹಾಗಾಗಿ ನಾವು ಹೂವಿನ ಹತ್ರ ದೇವ್ರನ್ನ ಎತ್ಕೊಂಡು ಹೋಗ್ಬೇಕು ವಿನ ದೇವ್ರ ಹತ್ರ ಹೂವನ್ನ ಎತ್ಕೊಂಡು ಹೋಗ್ಬಾರ್ದು. ಹಾಗಂತ ಏ ಅವ್ರ ಹತ್ರ ನೀನು ಆ ಪೂಜೆಗೆ ಹೋಗಿದ್ದೆ, ಅಲ್ಲಿ ಹೂವು ಹಾಕಿದ್ರು, ಈ ಪೂಜೆಗೆ ಹೋಗಿದ್ದೆ, ಇಲ್ಲಿ ಹೂವು ಹಾಕಿದ್ರು ಅಂದ್ರೆ ಸೇಮ್ ನಂದು ದೇವ್ರ ಪರಿಸ್ಥಿತಿ. ಯಾಕಂದ್ರೆ ತಿರುಪತಿ ತಿಮ್ಮಪ್ಪ ಇದಾನಲ್ಲ, ಅವನು ಒಳಗಡೆ ಇದ್ದಾಗ ಅವನು ತಳ್ಬೋದಾಗಿತ್ತು ಎಲ್ಲಾರನ್ನ, ಏಯ್ ಹೂವು ಹಾಕ್ಬೇಡ, ನಂಗೆ ತೋ ಇರ್ಚಿಂಗ್ ಆಗ್ತದೆ, ಕೆರೆತಾಗ್ತದೆ, ಏನೇನೋ ಹಾಕಿದ್ರಿ ಇದಕ್ಕೆ, ನನಗೆ ಹೂವು ಹಾಕ್ಬೇಡ, ಬಟ್ಟೆ ಹಾಕ್ಬೇಡ, ನನ್ನಷ್ಟಕ್ಕೆ ನಾನು ಇದೀನಿ ಅಂತ ಬಿಟ್ಟಾಕ್ಬೋದು. ಆದ್ರೂ ಮಕ್ಕಳ ಆಟ ಅಂತ ಸಹಿಸ್ಕೋತಾ ಇದಾರೆ ದೇವರು. ಹಾಗೆ ನಾವು ಎಲ್ಲರನ್ನೂ ಹೋಗ್ಬಿಟ್ಟು ಯಾರೋ ಮನೇಲಿ ಪೂಜೆ ಮಾಡಿರ್ತಾರೆ, ಹೂವು ಹಾಕಿರ್ತಾರೆ, ಐ ಹೂವ ತೆಗಿರೋ, ಬಾಳೆ ದಿಂಬು ತೆಗಿರೋ, ಇದೇನೋ ಪೂಜೆ ಮಾಡೋ ವಿಧಾನ ಏನ್ರೋ ಅಂತ ಹೇಳಿದ್ರೆ ಆ ಅದು ಅವ್ರಿಗೆ ತುಂಬಾ ಹರ್ಟ್ ಆಗುತ್ತೆ ವಿನಃ ಅದನ್ನ ನಿಧಾನವಾಗಿ ಇವಾಗ ನಿಮಗೆ ಹೆಂಗ್ ಕಲಿಸ್ತಾ ಇದ್ದೀನಿ, ಈ ಭಾವನೆಗಳು ಸಂವೇದನೆಗಳು ಇವನಿಗೆ ನೆಲ್ಸನ್ಗೆ ಬಂತಲ್ಲ, ಈ ಹೂವನ್ನ ಕೀಳೋದ್ಯಾಕೆ, ಅಲ್ಲೇ ಹೋಗಿ ಪೂಜೆ ಯಾಕೆ ಮಾಡಬಾರ್ದು ಅನ್ನೋ ಫೀಲಿಂಗ್, ಈ ಫೀಲಿಂಗ್ ಬರೋ ಹಂಗ್ ಮಾಡ್ಬೇಕು ಪ್ರಪಂಚದಲ್ಲಿ. ನಾವು ಪ್ರತಿಯೊಂದನ್ನು ಅರ್ಜೆಂಟ್ ಅರ್ಜೆಂಟ್ ಆಗಿ ನಾನು ಅವನಿಗೆ ಹೇಳಿದೆ, ಆ ಆ ಮರದ ಕಾರ್ಖಾನೆಯಲ್ಲಿ ಸೇರ್ಕೊಳ್ಳೋ, ಸೇರ್ಕೊಂಡು ಅದನ್ನ ನಿಧಾನಕ್ಕೆ ಅಧ್ಯಯನ ಮಾಡು ಅಂತ ಹೇಳಿದ್ನಲ್ಲ, ಹಂಗೆ ಎಲ್ಲವನ್ನ ನಾವು ಟೈಮ್ ಬರೋದಕ್ಕೆ ಕಾಯ್ಬೇಕು. ನಮ್ಮ ಕಾಯಕವೇ ಕೈಲಾಸ ಅಂದ್ರೆ ನೋಡಿ, ನಿನ್ನೆ ವರಮಹಾಲಕ್ಷ್ಮಿ, ಆ ಅವ್ರ ಹತ್ರ ವರಮಹಾಲಕ್ಷ್ಮಿಲಿ ದೇವರದೇ ಕೆಲಸಗಳು ಮಾಡಿದಾನೆ, ಕೆತ್ತನೆ ಮಾಡಿದಾನೆ, ಅದು ಮಾಡಿದಾನೆ, ಇದು ಮಾಡಿದಾನೆ, ಡಿಸೈನಿಂಗ್ ಮಾಡಿದಾನೆ. ಅದೇ ನನ್ನ ಪಾಲಿಗೆ ವರಮಹಾಲಕ್ಷ್ಮಿ. ಲಕ್ಷ್ಮಿ ಬಗ್ಗೆನೇ ಆಲೋಚನೆ ಮಾಡೋದು, ಲಕ್ಷ್ಮೀನೇ ಕೆತ್ತೋದು, ಲಕ್ಷ್ಮೀನೇ ಮಾಡೋದು, ಇದು ಒಂದು ರೀತಿಯ ಆರಾಧನೆನೇ. ಈ ರೀತಿ ಮಾಡ್ತಾ ಹೋಗ್ಬೇಕು. ದೇವರು ಅನ್ನೋದು ಮಳೆ ನೋಡೋಕೆ ಇಷ್ಟಪಡ್ತಾನಪ್ಪ. ಗರ್ಭಗುಡಿಲಿರೋ ದೇವರು ಮಳೆ ನೋಡೋಕೆ ಇಷ್ಟಪಡ್ತಾರೆ ಭೂಮಿ ಮೇಲೆ. ನಾವು ಗರ್ಭಗುಡಿಲಿ ಬಂಧಿಸ್ಬಿಟ್ಟು ಮಳೆ ನೋಡಕ್ಕಾಗಲ್ಲ, ಚಳಿ ಅನುಭವಿಸಕ್ಕಾಗಲ್ಲ. ಯಾವಾಗ್ಲೂ ಎರಡು ದೀಪಸ್ತಂಭಗಳು, ಯಾವಾಗ್ಲೂ ಎರಡು ಕಿತ್ತಿರೋ ಹೂಗಳು, ಹೆಂಗಿರುತ್ತೆ ಹೇಳಿದ ಪರಿಸ್ಥಿತಿ. ನಿಮ್ಮನ್ನ ಹಿಂಗೆ ಬಂಧನದಲ್ಲಿ ಇಟ್ಬಿಟ್ಟು ದಿನಾ ನೈವೇದ್ಯ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಎಬ್ಬಿಸ್ಬಿಡೋದು, ಎಬ್ಬಿಸ್ಬಿಟ್ಟು ನಿನ್ಗೆಲ್ಲ ಸುಪ್ರಭಾತ ಸೇವೆ ಅಂತ ಮಾಡೋಣ. ನಿಮ್ಗೆಲ್ಲ ಇಮ್ಯಾಜಿನ್ ಮಾಡಿಕೊಳ್ಳಿ ಕಣ್ಣು ಮುಚ್ಕೊಂಡು. ನಿಮ್ಮನ್ನೆಲ್ಲ ಒಂದು ರೂಮಲ್ಲಿ ಕೂಡ ಹಾಕ್ಬಿಡೋದು, ಒಬ್ಬೊಬ್ಬರನ್ನೊಂದೊಂದು ರೂಮು, ಬೇರೆಯವ್ರು ಇರಬಾರ್ದು. ಈ ಒಂದು ವೆಂಕಟರಮಣನಿಗೆ ಒಂದು ರೂಮ್ ಆದ್ರೆ ಅಲುವೇಲ್ ಮಂಗಮ್ಮನಿಗೆ ಇನ್ನೊಂದು ರೂಮು, ಶಿವನಿಗೆ ಒಂದು ರೂಮ್ ಆದ್ರೆ ಪಾರ್ವತಿಗೆ ಒಂದು ರೂಮು. ಅವರಿಬ್ಬರು ಒಬ್ರನ್ನೊಬ್ರು ಮಾತಾಡಂಗೆ ಇಲ್ಲ, ಬೇರೆ ಬೇರೆ ರೂಮು ಆ ಮಾಡ್ಬಿಟ್ಟು ಪಾಪ ಮಕ್ಕಳನ್ನ ಗಣಪತಿ ಒಂದು ರೂಮು, ಸುಬ್ರಹ್ಮಣ್ಯ ಒಂದು ರೂಮು ಫಾರ್ ಎಕ್ಸಾಂಪಲ್. ಅವ್ರ ಅವರಿಬ್ರು ಆಟ ಆಡಂಗೂ ಇಲ್ಲ, ಒಂದೇ ರೂಮಲ್ಲಿ ಇಲ್ಲ ನೋಡು. ಅವಾಗ ಏನ್ ಮಾಡುದು, ಅವ್ರನ್ನ ಆ ಕೂಡಿಸ್ಬಿಡೋದು ನಿಮ್ಮನ್ನ ಎಲ್ಲಾರನ್ನ ಒಂದು ಅಭಯ ಹಸ್ತ, ಒಂದು ಅರ್ಧ ಹಸ್ತ ಪೋಸಲ್ ಕೂಡಿಸ್ಬಿಟ್ಟು ಸ್ಟಾಪ್ ಅಂತ ಹೇಳೋದು. ಅಂದ್ರೆ ಅಲ್ಲೇ ಇರ್ಬೇಕು, ಕದಲಿದ್ರೆ ಹೊಡಿತೀವಿ, ಆ ನೀನ್ ಹಂಗೆ ಇರ್ಬೇಕು. ಅನ್ನ ಇಡೋದು, ನಿಮ್ ಮುಂದೆ ತಿಂಡಿ ಇಡೋದು, ತೀರ್ಥ ಇಡೋದು, ಮಳೆ ನೋಡೋಂಗಿಲ್ಲ, ಬೆಳೆ ನೋಡೋಂಗಿಲ್ಲ, ಬೆಳಕು ನೋಡೋಂಗಿಲ್ಲ, ರಾತ್ರಿ ನೋಡೋಂಗಿಲ್ಲ, ಹಂಗೆ ಕೂತೇ ಇರ್ಬೇಕು. ನಾವು ಮಲ್ಕೋತೀವಿ, ಎಲ್ಲಾರು ಪೂಜೆ ಮಾಡ್ತೀವಿ, ತಿಂತೀವಿ, ಜೋಕ್ಸ್ ಮಾಡ್ತೀವಿ, ತಮಾಷೆ ಮಾಡ್ತೀವಿ, ಮಲ್ಕೋತೀವಿ, ಭಜನೆ ಮಾಡ್ತೀವಿ, ಇಷ್ಟ ಬಂದಾಗ ಬರ್ತೀವಿ, ಮತ್ತೆ ನಿನ್ ಬಟ್ಟೆ ಚೇಂಜ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅಂತ ಇಟ್ಕೋ. ದೇವ್ರಲ್ದೆ ಯಾರ ಸಹಿಸ್ಕೊಳಕ್ಕಾಗತ್ತೆ ಈ ದುಃಖನ? ಇದು ದುಃಖನ ಸುಖನ ಹೇಳ್ರು. ಅದಕ್ಕೆ ತಿರುಪತಿ ಬೆಟ್ಟಕ್ಕೆ ಹೋದ್ರೆ ಈಗಂತೂ ನಿಮ್ಗೆ ದರ್ಶನ ಸಿಗಲ್ಲ ಬಿಡು, ಎಲ್ಲ ಎಂ ಪಿ ಲೆಟ್ರು, ನೀವು ಹಾಕಿರೋ ಓಟ್ ಹಾಕಿರೋ ಎಂ ಪಿನೇ ಲೆಟರ್ ಕೊಡ್ಬೇಕಲ್ಲಿ, ಅವನ್ ಕೊಡೋದಿಲ್ಲ. ಎಮ್ ಎಲ್ ಎ ಲೆಟ್ರು ಕೊಟ್ರೆ ಅಲ್ಲಿ ಪದ್ಮಾವತಿ ಗೆಸ್ಟ್ ಹೌಸ್ ಅಲ್ಲಿ ರೂಮ್ ಕೊಡ್ತಾರೆ, ದರ್ಶನಕ್ಕೆ ಅರೇಂಜ್ಮೆಂಟ್ ಮಾಡ್ತಾರೆ. ಇಲ್ಲಾಂದ್ರೆ ಹತ್ತು ಸಾವಿರ ರೂಪಾಯಿ ಕೊಟ್ರೆ ನಿಮ್ಗೆ ದರ್ಶನ ಅರೇಂಜ್ ಮಾಡ್ತಾರೆ. ಆದ್ರಿಂದ ದೇವ್ರು, ಆ ದೇವ್ರನ್ನ ರೂಮಲ್ಲಿ ಕಟ್ಟಾಕಿರೋ ದೇವ್ರನ್ನ ನೋಡೋದಕ್ಕೆ ಇಷ್ಟಪಡೋದಕ್ಕಿಂತ ನೀವು ಆ ಬೆಟ್ಟನೇ ದೇವರು ಅಂತ ಯಾಕೆ ತಿಳ್ಕೊಬಾರದು? ಯಾಕಂದ್ರೆ ನಿಜವಾಗ್ಲೂ ಆ ಬೆಟ್ಟನೇ ದೇವರು. ರಾಮಾನುಜರು ಹೇಳಿ ಹೇಳಿ ಸಾಕಾಯ್ತು ಜನಕ್ಕೆ, ಈ ಬೆಟ್ಟನೇ ದೇವರಯ್ಯ, ಇದನ್ನ ನಾನು ಮೊಣಕಾಲಲ್ಲಿ ಹತ್ತುತ್ತಾ ಇದ್ದೀನಿ, ಪಾದ ಮುಟ್ಸೋಕ್ಕೂ ಇಷ್ಟ ಇಲ್ಲ, ಈ ದೇವರೇ ಬೆಟ್ಟನಪ್ಪ, ಇದನ್ನ ನಿಮ್ಗೆ ಅರ್ಥ ಮಾಡ್ಸೋಕ್ಕೋಸ್ಕರ ಮೂರ್ತಿಯಲ್ಲಿ ಮಾಡಿರೋದು ಅಂತ ಹೇಳ್ತಾರೆ. ಆ ಬೆಟ್ಟನೇ ಎಂಜಾಯ್ ಮಾಡಿ ಬನ್ನಿ. ನಿಮ್ಗೆ ಇನ್ನೂ ತಿರುಪತಿ ಬೆಟ್ಟ ಗೊತ್ತಿಲ್ಲ, ಹೋಗೋದು ಗರ್ಭಗುಡಿಲಿರೋ ದೇವ್ರನ್ನ ಕ್ಯೂಲ್ಲಿ ನಿಂತ್ಕೊಂಡು ಮೂರ್ ಮೂರು ದಿವಸ ನೋಡೋದು ಬರೋದು ಇದೆಲ್ಲ. ಅಲ್ಲಿ ದಶಾವತಾರ ತೀರ್ಥ ಇದೆ. ಒಬ್ಬೊಬ್ರು ಹೋದ್ರೆ ಜೀವನದಲ್ಲಿ ಸ್ವರ್ಗ ಹೆಂಗಿದೆ ಅಂತ ಊಹೆ ಮಾಡ್ಕೋಬಹುದು. ಅನೇಕ ತೀರ್ಥಗಳಿದೆ. ವರಾಹ ತೀರ್ಥ ಇದೆ, ಆಕಾಶಗಂಗೆ ಇದೆ, ಪಾಪನಾಶಿನಿ, ಆಕಾಶಗಂಗೆ ಪಾಪನಾಶಿನಿ ಅಂತೂ ಇವಾಗ ಫುಲ್ ಅದು ಕ್ರೌಡೆಡ್ ಆಗೋಗಿದೆ. ದಶಾವತಾರ ತೀರ್ಥ ಇದೆ, ಇನ್ನೂ ತೀರ್ಥಗಳಿದೆ, ವರಾಹ ತೀರ್ಥ ಇದೆ, ಆ ತುಂಬಾ ತೀರ್ಥಗಳಿದೆ ಅಲ್ಲಿ. ಆ ಈ ತೀರ್ಥಗಳನ್ನ ಹೆಂಗಿದೆ ಅಂದ್ರೆ ಹಗ್ಗಗಳಿಟ್ಕೊಂಡು ಹತ್ತಬೇಕು, ಹಗ್ಗಗಳಿಟ್ಕೊಂಡು ಮುದುಕರು ಹತ್ತುತ್ತಾರೆ, ಇಳಿತಾರೆ, ಹಗ್ಗಗಳಿಟ್ಕೊಂಡು ಇಳಿಬೇಕು. ಆ ಒಳ ಆ ಒಳಗಡೆ ಹೋಗಿ ನೋಡಿದ್ರೆ ಅದೊಂದು ಅದ್ಭುತವಾದ ಪ್ರಪಂಚ ಅದು. ನಿಮಗೆ ಜಾಬಾಲಿ ಆಂಜನೇಯ ಸ್ವಾಮಿ ಇದೆ, ಎಷ್ಟ್ ಚೆನ್ನಾಗಿದೆ ಗೊತ್ತಾ ಅದು. ಆ ತಿರುಪತಿ ದೇವರು ಹುತ್ತದಲ್ಲಿ ಕೂತ್ಕೊಂಡು ಹಾಲು ಬೀಳ್ತಾ ಇತ್ತಲ್ಲ, ಆ ಸ್ಪಾಟ್ ಇದೆ. ಮತ್ತೆ ಅವರು ಕೊಳಲು ನುಡಿಸ್ತಾ ಇದ್ರಲ್ಲ, ಆ ಜಾಗ ಇದೆ. ಆ ಕೊಳಲು ಕೂಡ ಆ ಕಲ್ಲಿನಲ್ಲಿ ಅದೇ ರೂಪ ಇದೆ. ಆ ಹಳೇದು ಶಂಖದ ರೂಪದ ಕಲ್ಲಿದೆ, ಕೆತ್ತಿರೋದಲ್ಲ, ಅದೇ ರೂಪದ ಚಕ್ರದ ರೂಪದ ಕಲ್ಲಿದೆ. ತೋರಣ ಇದೆ, ಕಲ್ಲಿನ ತೋರಣ. ಇಂತಹ ಅದ್ಭುತಗಳಿದೆ ಅಲ್ಲಿ. ಅವನ್ನೆಲ್ಲ ನೋಡ್ಬೋದಲ್ಲ. ಇಲ್ಲ, ನಿಮಗೆ ದೇವ್ರ ದರ್ಶನ ಇಲ್ಲದೆ ಬಂದ್ಬಿಟ್ರೆ ತುಂಬಾ ಪನಿಷ್ಮೆಂಟ್ ಆಗುತ್ತೆ, ನಮಗೆ ಕೆಲಸಗಳಾಗಲ್ಲ. ಆಕ್ಚುಲಿ ಆಸೆಗಳನ್ನ ಬಿಟ್ಟು ದೇವರನ್ನ ನೋಡ್ಬೇಕು. ಆಸೆಗಳು ಇಟ್ಕೊಂಡು ದೇವ್ರನ್ನ ನೋಡಿದ್ರೆ ದುಃಖನೇ ಗತಿ. ಆಸೆ, ದೇವರನ್ನ ನೋಡುವ ಆಸೆ ಕೂಡ ದುಃಖನೇ ಕಣೋ. ಆಸೆಯೇ ದುಃಖಕ್ಕೆ ಮೂಲ. ಆದ್ರೆ ಒಳ್ಳೇದಾಗ್ಲಿ ನಿಮ್ಗೆ. ತಲೆ ತಿಂದಿದ್ದಕ್ಕೆ ಕ್ಷಮೆ ಇರ್ಲಿ.